ಸಾರ್ವಜನಿಕರಲ್ಲಿ ವಿನಂತಿ, ನಗರ ಪ್ರದೇಶಗಳಲ್ಲಿ ಎಲ್ಲಿ ನೋಡಿದರೂ ಕಸ ಕಸ ಕಸ. ಆ ಕಸ ಯಾರು ತಂದಾಕ್ತಾರೆ? ನಾವುಗಳೇ ತಂದಾಕೋದು. ಯಾವ ಬೀದಿಗಳೆಲ್ಲಾರ ನೋಡಿದ್ರಿ, ಫುಟ್ಪಾತ್ಗಳೆಲ್ಲಾರ ನೋಡಿ, ಯಾವ ಮರದ ಕೆಳಗಡೆಲ್ಲಾರ ನೋಡಿ ಕಸಗಳು ಹಾಕೋಗಿರ್ತಾರೆ. ಈ ಕಸಗಳನ್ನ ಹಾಕೋದ್ರಿಂದ ಎಷ್ಟು ನಿಮಗೆ ಅಸಹ್ಯ ಆಗುತ್ತೆ, ಆಮೇಲೆ ಓಡಾಡೋರ್ಗೆ ಎಷ್ಟು ತೊಂದರೆ ಆಗುತ್ತೆ, ಆರೋಗ್ಯಕ್ಕೆ ಎಷ್ಟು ತೊಂದರೆ ಆಗುತ್ತೆ ಅನ್ನೋದು ಯೋಚನೆ ಮಾಡಲ್ಲ. ಯಾಕಂದರೆ ನಾಯಿಗಳು ಬರ್ತವೆ, ಪಾಪ ನಾಯಿಗಳು ಏನು ಗೊತ್ತಿರುತ್ತೆ ಹೇಳಿ, ಏನೋ ಕವರ್ ಹಾಕಿರ್ತಾರೆ, ಕಸ ಹಾಕಿರ್ತಾರೆ ಅಂತ ತಂದು ಎಲ್ಲ ಎಳೆದು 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 ಬಿಸಾಕ್ಬಿಡ್ತವೆ, ರೋಡೆಲ್ಲ ಮಾಡ್ತವೆ. ಆ ರೋಡನ್ನ ಗುಡ್ಸಾರೆ ಯಾರು? ಗುಡ್ಸಾರೆ ಯಾರು? ನಾವು ಗುಡ್ಸಲ್ಲ, ಕಾರ್ಪೊರೇಷನ್ನವ್ರು ಬೆಳಗ್ಗೆನೇ ಗುಡಿಸ್ಕೊಂಡು ಹೊರಟೋಗಿರ್ತಾರೆ. ಅದು ತುಂಬ ಗಲೀಜಾಗುತ್ತೆ. ಖಂಡಿತ ನಾವು ಮಾಡೋದು ತಪ್ಪು. ಯಾಕಂದರೆ ನಮ್ಮ ಮನೆಯೊಳಗಡೆ ವಾಶ್ರೂಮ್ ಎಲ್ಲಿರುತ್ತೆ ಹೇಳಿ ಅಲ್ಲೇ ಹೋಗ್ತೀವಿ, ಅಡುಗೆ ರೂಮ್ ಎಲ್ಲಿರುತ್ತೆ ಹೇಳಿ ಅಲ್ಲೇ ನಾವು ಅಡುಗೆ ಮಾಡೋದು, ಎಲ್ಲಿ ಊಟ ಮಾಡ್ತೀವಿ ಹಾಲಲ್ಲಿ ಊಟ ಮಾಡ್ತೀವಿ. ಹಾಗೇನೆ ನಮ್ಮ ಕಸನೂ ಕೂಡ ಅಷ್ಟೇ, ಎಲ್ಲಿ ಇಡಬೇಕು ಅಲ್ಲೇ ಇಡಬೇಕು. ಎಲ್ಲೋ ಯಾರೋ ಮನೆಯಲ್ಲಿರೋ ಕಸನ ಇನ್ನೆಲ್ಲೋ ತಂದು ಹಾಕೋದು, ಇನ್ನೆಲ್ಲೋ ಇರೋ ಕಸನ ಇನ್ನೊಂದು ಕಡೆ ಹಾಕೋದು. ನೋಡಿ ಈ ಥರ ಮರಗಳು ನೋಡಿ, ಮರಗಳ ಕೆಳಗಡೆ ಎಂಥ ಕಸ ಹಾಕಿದ್ದಾರೆ ನೋಡಿ ಸ್ನೇಹಿತರೆ. ನಾವು ಎಷ್ಟು ಅಭಿಯಾನ ಮಾಡ್ತಾಯಿದ್ದೀವಿ, ಬೋರ್ಡ್ಗಳು ಹಾಕಿದ್ದೀವಿ, ಕಸ ಹಾಕ್ಬೇಡಿ ಕಸ ಹಾಕ್ಬೇಡಿ ಅಂತ, ಆದರೂ ಕಸ ಇಟ್ಟೋಗಿದ್ದಾರೆ ರಾತ್ರಿ. ಇದನ್ನು ತೆಗೆದಾಕಾರೆ ಯಾರು? ಅದರಿಂದ ನಾವು ನಾವೇ ತಿಳ್ಕೊಬೇಕು. ಯಾಕಂದರೆ ಕೇಂದ್ರ ಸರ್ಕಾರ ಸ್ವಚ್ಛ ಭಾರತ ಅಂತ ಅಭಿಯಾನ ಆರಂಭ ಮಾಡಿದೆ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದೆ, ಆದರೂ ಜನ ತಿಳ್ಕೊತಾ ಇಲ್ಲ. ಖಂಡಿತ ನಮಗೆ, ಯಾಕಂದರೆ ಬುದ್ಧಿ ಇರೋರು, ಜ್ಞಾನ ಇರೋರು ನಾವೆಲ್ಲ ತಿಳ್ಕೊಬೇಕು. ಯಾಕಂದರೆ ನಾವು ಮನುಷ್ಯರು, ಪ್ರಾಣಿಗಳಲ್ಲ, ಮೃಗಗಳಲ್ಲ. ಅದರಿಂದ ದಯಮಾಡಿ ಅಲ್ಲಿ ಇಲ್ಲಿ ಕಸ ಬಿಸಾಕಬೇಡಿ, ನಿಮ್ಮ ಮನೆ ಹತ್ರನೇ ಇಟ್ಕೊಳ್ಳಿ. ಕಾರ್ಪೊರೇಷನ್ನವ್ರು ಬರ್ತಾರೆ, ಕಾರ್ಪೊರೇಷನ್ನವ್ರು ಕೊಡಿ. ದಯವಿಟ್ಟು ಎಲ್ಲಂದ್ರಲ್ಲೇ ಕಸನ ಬಿಸಾಕಬೇಡಿ ಎಂದು ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ನಮಸ್ಕಾರ.